ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಶರ್ಮಿಳಾ, ನಾನು ಉಟ್ಟಿರೋ ಸೀರೆ ನೋಡು ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಮಗಳು ಬೆಂಗಳೂರಿನಿಂದ ತಂದಿದ್ದು. ತಂದು ಒಂದು ವರ್ಷ ಆದರೂ ಇನ್ನೂ ಹೊಸ ಸೀರೆಯಂತೆಯೇ ಇದೆ ಅಲ್ವಾ ಎಂದು ಸುಲೋಚನಾ ತಾನು ಉಟ್ಟಿರುವ ಸೀರೆಯನ್ನು ಶರ್ಮಿಳಾ ಅವರ ಬಳಿ ತೋರಿಸಿಕೊಂಡು ಹೇಳುತ್ತಿದ್ದರು. ಹೌದು ಅಕ್ಕ, ತುಂಬ ಚೆನ್ನಾಗಿದೆ, ಎಷ್ಟು ಕೊಟ್ಟು ತಂದಿದ್ದೀರಾ ಎಂದು ಕೇಳುತ್ತಿರುವಾಗಲೇ ಶರ್ಮಿಳಾ ಅವರ ಕಣ್ಣನ್ನು ಯಾರೋ ಹಿಂದಿನಿಂದ ಬಂದು ಮುಚ್ಚಿದರು. ಕೈ ಮುಟ್ಟಿದ ಕೂಡಲೇ ಅದು ಯಾರು ಎಂದು ಶರ್ಮಿಳಾ ಅವರಿಗೆ ಗೊತ್ತು ಆಗಿ ಹೋಗಿತ್ತು. ಈಗ ನಿನಗೆ ಈ ಅತ್ತೆ ಮನೆ ನೆನಪಾಯ್ತಾ? ಒಂದು ದಿನ ಮದುವೆಗೆ ಬರೋಕೆ ಆಗದೇ ಇರುವಷ್ಟು ಬಿಡುವಿಲ್ಲ ಅಲ್ವಾ ನಿನಗೆ? ಹೋಗು, ನನ್ನ ಮಾತಾಡಿಸ್ಬೇಡ ಎಂದು ಅವಳಿಂದ ಕೈ ಬಿಡಿಸಿಕೊಂಡು ಕುಳಿತಾಗ ಅವರ ಕೊರಳ ಸುತ್ತ ಕೈಯಾಕಿ ಅವರ ಮುಖದ ಹತ್ತಿರ ಮುಖ ತಂದವಳು, ಸಾರಿ ಅತ್ತೆ, ಹೇಳಿದ್ನಲ್ಲ ಒಂದು ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಮೇಲೆ ನಮ್ಮ ಟೀಮ್ ವರ್ಕ್ ಮಾಡ್ತಾ ಇತ್ತು, ಅದಕ್ಕೆ ನಮಗೆ ರಜಾ ಕೊಡಲಿಲ್ಲ. ಬಟ್ ಈಗ ಆಫೀಸ್ಗೆ ಒಂದು ವಾರ ರಜಾ ಹಾಕಿ ಬಂದಿದ್ದೀನಿ. ಒಂದು ವಾರ ಪೂರ್ತಿ ನಿನ್ನ ಜೊತೆನೇ ಇರ್ತೀನಿ, ಓಕೆನಾ ಎಂದು ಅವರನ್ನು ಪೂಸಿ ಹೊಡೆಯುವ ಹಾಗೆ ಹೇಳಿದಾಗ, ಸರಿ ಸರಿ ಬಾ ಕೂತ್ಕೋ ಎಂದು ಅವಳನ್ನು ತನ್ನ ಪಕ್ಕ ಕೂರಿಸಿಕೊಂಡರು. ಯಾವಾಗ ಇಲ್ಲಿಗೆ ಬಂದೆ ಇಶಿತಾ ಕೇಳಿದರು ಶರ್ಮಿಳಾ. ಇಶಿತಾ ಸುಲೋಚನಾಳ ಮಗಳು. ಈಗಲೇ ಬರ್ತಾ ಇರೋದು ನಾನು. ಬೆಂಗಳೂರಿಂದ ಮನೆಗೂ ಕೂಡ ಹೋಗದೆ ನೇರ ಇಲ್ಲಿಗೆ ಬಂದೆ ಎಂದು ನಗುತ್ತಾ ಹೇಳಿದವಳ ಮಾತಿಗೆ ಅವರು ಕೂಡ ಮುಗುಳು ನಕ್ಕಿದ್ದರು. ಅದ್ಸರಿ, ಎಲ್ಲಿ ಮದುಮಗಳಿಬ್ಬರು ಕಾಣಿಸುತ್ತಲೇ ಇಲ್ಲವಲ್ಲ? ಮನೆಯ ಸುತ್ತ ಕಣ್ಣಾಡಿಸುತ್ತಾ ಕೇಳಿದಳು. ಆಕಾಶ್ ಕೆಲಸಕ್ಕೆ ಹೋಗಿದ್ದಾನೆ, ಇನ್ನು ಅವನ ಹೆಂಡತಿ ಅಡುಗೆ ಮನೆಯಲ್ಲಿ ಇರಬೇಕು ಎಂದರು ಸುಲೋಚನಾ. ಅಡುಗೆ ಮನೇಲಾ? ಇನ್ನೂ ಮದುವೆಯಾಗಿ 15 ದಿನ ಕೂಡ ಆಗಿಲ್ಲ, ಆಗಲೇ ಅವರ ಕೈಯಲ್ಲಿ ಮನೆ ಕೆಲಸ ಮಾಡಿಸುತ್ತಿದ್ದೀರಾ ಎಂದು ಅವಳು ಕೇಳುತ್ತಿರುವಾಗಲೇ ಅಲ್ಲಿಗೆ ಕಾಫಿ ಹಿಡಿದು ಬಂದಿದ್ದಳು ಸಹನಾ. ಶರ್ಮಿಳಾ ಅವರಿಗೆ ಕಾಫಿ ಕೊಟ್ಟ ನಂತರ ಇಶಿತಾಳ ಮುಂದೆ ಕಾಫಿಯ ಟ್ರೇ ಹಿಡಿದಳು. ಹಾಯ್, ನನ್ನ ಹೆಸರು ಇಶಿತಾ, ಇವರ ಮಗಳು ಎಂದು ಸುಲೋಚನಾ ಕಡೆ ಕೈ ತೋರಿಸಿ ಹೇಳಿದಾಗ, ಹಾಯ್, ನಾನು ಸಹನಾ ಎಂದು ಮುಗುಳು ನಕ್ಕು ಅವಳಿಗೂ ಕಾಫಿ ಕೊಟ್ಟಳು. ನಂತರ ಸುಲೋಚನಾ ಮುಂದೆ ಕಾಫಿ ಕಪ್ ಹಿಡಿದಾಗ, ನೀನು ಏನೇ ಹೇಳು ಇಶಿತಾ, ನನಗೆ ನಿನ್ನ ಆಕಾಶ್ಗೆ ಕೊಟ್ಟು ಮದುವೆ ಮಾಡಬೇಕು ಅಂತಲೇ ತುಂಬ ಆಸೆ ಇದ್ದಿದ್ದು. ಆದರೆ ನೀನೇ ಒಪ್ಕೊಳ್ಳಿಲ್ಲ ಎಂದು ತನ್ನ ಮಗಳ ಜೊತೆಗೆ ಮಾತನಾಡುತ್ತಲೇ ಸಹನಾ ಕೈಯಲ್ಲಿ ಕಾಫಿ ತೆಗೆದುಕೊಳ್ಳಲು ಹೋಗಿ ತನ್ನ ಸೀರೆ ಮೇಲೆ ಕಾಫಿ ಚೆಲ್ಲಿಕೊಂಡರು. ಅಯ್ಯೋ ಅಯ್ಯೋ ಅಯ್ಯೋ, ಹೋಯ್ತು ನನ್ನ ಸೀರೆ. ಈಗಷ್ಟೇ ಹೊಸ ಸೀರೆ ಥರ ಇದೆ ಅಂತ ಶರ್ಮಿಳಾ ಹತ್ತಿರ ಹೇಳ್ಕೊಂಡು ಖುಷಿ ಪಡ್ತಿದ್ದೆ. ಆದರೆ ಎಲ್ಲವನ್ನೂ ಹಾಳು ಮಾಡಿಬಿಟ್ಟೆಯಲ್ಲೇ. ಕಣ್ಣು ಕಾಣಿಸೋದಿಲ್ವಾ ನಿಂಗೆ? ಕೆಲಸ ಮಾಡುವಾಗ ಕಣ್ಣನ್ನೇ ನೆತ್ತಿ ಮೇಲಿಟ್ಕೊಂಡಿರ್ತೀಯಾ ಎಂದು ಒಂದೇ ಸಮ ಸಹನಾ ಮೇಲೆ ಕೂಗಾಡೋಕೆ ಶುರು ಮಾಡಿದರು. ಕ್ಷಮಿಸಿ ಅಮ್ಮ, ನಾನು ಬೇಕು ಅಂತ ಮಾಡಲಿಲ್ಲ, ಈಗಲೇ ಕ್ಲೀನ್ ಮಾಡ್ತೀನಿ ಎಂದು ಅವಳ ಬಳಿ ಕ್ಷಮೆ ಕೇಳಿದವಳನ್ನು ನೋಡಿದ ಇಶಿತಾ, ಸಹನಾ ಅವರೇ, ನೀವು ಸ್ವಲ್ಪ ಇರಿ, ನನ್ನ ಜೊತೆ ಮಾತನಾಡಿಕೊಂಡು ಕಾಫಿ ಕಪ್ನ ಸರಿಯಾಗಿ ಹಿಡ್ಕೊಳ್ಳದೆ ಇರೋದು ನಮ್ಮಮ್ಮನ ತಪ್ಪು, ಅದಕ್ಕೆ ನೀವ್ಯಾಕೆ ಕ್ಷಮೆ ಕೇಳ್ತೀರಾ ಎಂದವಳು ನಂತರ, ಅತ್ತೆ ನೀವೇನು ಅಮ್ಮ ನಿಮ್ಮ ಸೊಸೆಗೆ ಅಷ್ಟೆಲ್ಲ ಬೈತಾ ಇದ್ದರೂ ನೋಡ್ಕೊಂಡು ಸುಮ್ಮನೆ ಕೂತಿದ್ದೀರಲ್ಲ ಎಂದು ಶರ್ಮಿಳಾ ಅವರನ್ನು ಪ್ರಶ್ನಿಸಿದಳು. ಅವಳದ್ದು ಎಂದಿಗೂ ನೇರ ನೇರ ಮಾತು. ತಪ್ಪು ಯಾರದ್ದೇ ಆಗಿದ್ದರೂ ಅದನ್ನು ಹಿಂದು ಮುಂದು ನೋಡದೆ ನೇರವಾಗಿ ಹೇಳುತ್ತಾಳೆ. ತಪ್ಪು ತನ್ನ ಅಮ್ಮ ಮಾಡಿದರೂ ಅಷ್ಟೇ, ಅತ್ತೆ ಮಾಡಿದರೂ ಅಷ್ಟೇ. ಅದು ಅವರಿಬ್ಬರನ್ನು ಗಮನಿಸಲಿಲ್ಲ ಇಶಿತಾ, ಸಹನಾನೇ ಕೈತಪ್ಪಿ ಬೀಳಿಸಿರಬೇಕು ಅಂದುಕೊಂಡೆ ಎಂದರು ಶರ್ಮಿಳಾ. ಇಲ್ಲ, ನಾನು ಸರಿಯಾಗಿ ನೋಡಿದ್ದೀನಿ ಎಂದವಳು ನಂತರ, ಅಮ್ಮ ಅದ್ಯಾಕೆ ಹಾಗೆ ಕೂಗ್ತಾ ಇದ್ದೀಯಾ, ಏನೋ ಆಗೋಯ್ತು ಅನ್ನೋ ಹಾಗೆ, ನೀನೇ ತಾನೇ ಚಲ್ಕೊಂಡಿದ್ದು ಎಂದಿದ್ದಳು. ಅಲ್ಲ ಕಣೆ, ನೀನು ಕೊಡಿಸಿದ ಸೀರೆ ಇದು, ನನಗೆ ತುಂಬ ಇಷ್ಟವಾದದ್ದು, ಅದರ ಮೇಲೆ ಇವಳೇ ಎನ್ನುತ್ತಿದ್ದವರ ಮಾತನ್ನು ತಡೆಯುವ ಹಾಗೆ ಮಧ್ಯೆ ಮಾತನಾಡಿದವಳು, ನಿನಗೆ ಸೀರೆ ಹುಚ್ಚು ಎಷ್ಟಿದೆ ಅನ್ನೋದು ನನಗೆ ಗೊತ್ತು, ಅದಕ್ಕೆ ಈ ಸಾರಿನೂ 4 ಸೀರೆ ತಂದಿದ್ದೀನಿ, ಈ ವಿಷಯನ ಇಲ್ಲಿಗೆ ಬಿಟ್ಟು ಹೋಗಿ ಸೀರೆ ನೋಡು ಎಂದಾಗ ಸುಲೋಚನಾ ಅವರ ಮುಖ ತಾವರೆಯ ಹಾಗೆ ಅರಳಿತು. ಹೌದೇನೇ ಎಂದು ಖುಷಿಯಿಂದ ಹೇಳಿ ರೂಮಿಗೆ ಓಡಿದರು. ಅವರು ಅಲ್ಲಿಂದ ಹೋದ ಬಳಿಕ, ಸಹನಾ ನೀವು ಬೇಜಾರು ಮಾಡ್ಕೋಬೇಡಿ, ನಮ್ಮಮ್ಮ ಸ್ವಲ್ಪ ಹಾಗೆ ಎಂದಾಗ ಸರಿ ಎನ್ನುವ ಹಾಗೆ ತಲೆಯಾಡಿಸಿದಳು. ಅದ್ಸರಿ, ಆಕಾಶ್ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ಅವರು ಕೆಲಸಕ್ಕೆ ಹೋಗಿದ್ದಾರೆ ಎಂದಳು. ಓ ಹೌದಾ, ಸರಿ, ನಾನು ಸಂಜೆನೇ ಮಾತಾಡಿಸ್ತೀನಿ ಬಿಡಿ ಅವನನ್ನು ಎಂದು ಹೇಳಿ ಫ್ರೆಶಪ್ ಆಗೋಕೆ ತನ್ನ ರೂಮಿನಗೆ ಹೊರಟಳು. ಅಂದು ಬೆಳಿಗ್ಗೆ ಕಬೋರ್ಡ್ನಲ್ಲಿ ಇದ್ದ ಬಟ್ಟೆಗಳನ್ನೆಲ್ಲ ತೆಗೆದು ಕೆಳಗೆ ಹಾಕುತ್ತಿದ್ದ ಆಕಾಶ್ನನ್ನು ನೋಡಿ ಸಹನಾಳ ಹುಬ್ಬುಗಳು ಗಂಟಾದವು. ಆಕಾಶ್ ಅವರೇ, ಇದೇನು ಮಾಡ್ತಾ ಇದ್ದೀರಾ, ಯಾಕೆ ಬಟ್ಟೆನೆಲ್ಲ ಹೀಗೆ ಕಿತ್ತು ಹರಡ್ತಿದ್ದೀರಾ ಎಂದಳು ಸಹನಾ.
ಅದು ಬಟ್ಟೆ ಐರನ್ ಪ್ಯಾಕ್ ಎಂದು ತನ್ನ ಕೆಲಸ ಮುಂದುವರಿಸುತ್ತಲೇ ಹೇಳಿದವನ ಮಾತುಗಳು ಸಹನಾಗೆ ಅರ್ಥವಾಗಲಿಲ್ಲ. ಏನು? ಏನು ಹೇಳ್ತಾ ಇದ್ದೀರಾ, ನಂಗೆ ಅರ್ಥ ಆಗಲಿಲ್ಲ ಎಂದಳು. ಆಗ ತನ್ನ ಕೆಲಸವನ್ನು ನಿಲ್ಲಿಸಿ ಅವಳ ಕಡೆ ತಿರುಗಿದವನು, ಅದು ಈಗಷ್ಟೇ ನಮ್ಮ ಬಾಸ್ ಕಾಲ್ ಮಾಡಿದರು, ಇಮಿಡಿಯೇಟಾಗಿ ಶಿವಮೊಗ್ಗಕ್ಕೆ ಹೋಗಬೇಕು, ಇಲ್ಲಿಂದ ಬರೋದು ಒಂದು ವಾರ ಆಗುತ್ತೆ, ಅಲ್ಲಿಂದ ಬರೋದು ಒಂದು ವಾರ ಆಗುತ್ತೆ, ಸೊ ಬಟ್ಟೆಗಳನ್ನು ಐರನ್ ಮಾಡಿ ಪ್ಯಾಕ್ ಮಾಡಬೇಕಿತ್ತು, ಅದಕ್ಕೆ ನೋಡ್ತಾ ಇದ್ದೆ ಎಂದನು. ಶಿವಮೊಗ್ಗಕ್ಕೆ ಯಾಕೆ, ಅದು ಒಂದು ವಾರ? ಕೇಳಲೋ ಬೇಡವೋ ಎನ್ನುವ ದ್ವಂದ್ವದಲ್ಲಿಯೇ ನಿಧಾನವಾಗಿ ಕೇಳಿದಳು. ಅದೇನಿಲ್ಲ ಕಣ್ರೀ, ರೆಸ್ಟೋರೆಂಟ್ ಓನರ್ಗೆ ನಾನು PA ಆಗಿ ಕೆಲಸ ಮಾಡ್ತಿರೋದು. ಅವರದ್ದು ಕರ್ನಾಟಕದಲ್ಲೇ 10 ಜಿಲ್ಲೆಗಳಲ್ಲಿ ಅವರ ರೆಸ್ಟೋರೆಂಟ್ಗಳು ಇವೆ. ಸೊ ಶಿವಮೊಗ್ಗದ ರೆಸ್ಟೋರೆಂಟ್ ಒಂದರಲ್ಲಿ ಅಲ್ಲಿಯ ಫುಡ್ ತಿಂದು ಕೆಲವರಿಗೆ ಫುಡ್ ಪಾಯ್ಸನ್ ಆಗಿದೆಯಂತೆ. ಸೊ ಆ ರೆಸ್ಟೋರೆಂಟ್ ಮೇಲೆ ಕೇಸ್ ಹಾಕಿದ್ದಾರೆ. ಈಗ ಆ ರೆಸ್ಟೋರೆಂಟ್ ಓನರ್ ಆಗಿ ಅದು ನಮ್ಮ ಬಾಸ್ ತಲೆ ಮೇಲೆ ಬಿದ್ದಿದೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದಾರೆ. ನಾನು ಅವರ PA ಆಗಿರೋದರಿಂದ ಅವರ ಜೊತೆ ನಾನು ಹೋಗಬೇಕು. ಅಲ್ಲಿಯ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಬರೋಕೆ ಒಂದು ವಾರ ಆಗಬಹುದು ಎಂದು ಪೂರ್ತಿ ವಿವರವಾಗಿ ಹೇಳಿದನು. ಅವನನ್ನು ಮದುವೆಯಾಗಿ ಬಂದು ಇಷ್ಟು ದಿನ ಆದರೂ ಅವನು ಏನು ಕೆಲಸ ಮಾಡುತ್ತಿದ್ದಾನೆ ಎನ್ನುವುದನ್ನು ಕೂಡ ಸಹನಾ ತಿಳಿದುಕೊಂಡಿರದ ಕಾರಣ ಈಗ ಅವಳಿಗೆ ಎಲ್ಲವನ್ನೂ ಬಿಡಿಸಿ ಹೇಳಿದನು ಆಕಾಶ್. ಹೌದಾ, ಸರಿ, ನಾನು ಐರನ್ ಮಾಡಿ ನಿಮ್ಮ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ತೀನಿ, ನೀವು ಸ್ನಾನ ಮಾಡಿ ರೆಡಿಯಾಗಿ ಎಂದಳು. ಪರವಾಗಿಲ್ಲ, ನಿಮಗ್ಯಾಕೆ ತೊಂದರೆ, ನಾನೇ ಮಾಡ್ಕೋತೀನಿ ಬಿಡಿ ಎಂದವನ ಮಾತಿಗೆ, ಈ ಥರ ಎಲ್ಲ ಬಟ್ಟೆಗಳನ್ನು ಕಿತ್ತು ಚೆಲ್ಲಾಪಿಲ್ಲಿ ಮಾಡಿದರೆ ನನಗೆ ಕೆಲಸ ಇನ್ನೂ ಜಾಸ್ತಿ ಆಗುತ್ತೆ ಅಷ್ಟೆ, ಅದಕ್ಕೆ ಹೇಳ್ತಾ ಇದ್ದೀನಿ, ನಾನು ಮಾಡ್ತೀನಿ ಬಿಡಿ ಎಂದಾಗ, ಹೌದಲ್ವಾ, ನಿಮಗೆ ಕೆಲಸ ಕೊಡುತ್ತಿರೋದಕ್ಕೆ ಸಾರಿ, ಹಾಗೆ ನನಗೆ ಹೆಲ್ಪ್ ಮಾಡ್ತಾ ಇರೋದಕ್ಕೆ thank you ಕಣ್ರಿ ಎಂದು ಹೇಳಿದವನ ಮಾತಿಗೆ ತಲೆಯಾಡಿಸಿದಳು. ಅವನು ಸ್ನಾನ ಮಾಡಿ ತಿಂಡಿ ತಿಂದು ರೆಡಿಯಾಗುವ ಅಷ್ಟರಲ್ಲಿ ಸಹನಾ ಅವನ ಬಟ್ಟೆಗಳನ್ನು ಐರನ್ ಮಾಡಿ ಒಂದು ವಾರಕ್ಕೆ ಆಗುವಷ್ಟು ಅವನಿಗೆ ಬೇಕಾಗಿರುವ ಥಿಂಗ್ಸ್ಗಳನ್ನೆಲ್ಲ ಪ್ಯಾಕ್ ಮಾಡಿದಳು. ರೀ ಸಹನಾ, ನಾನು ಬರೋವರೆಗೂ ನೀವೊಬ್ಬರೇ ಇಲ್ಲಿ ಇರೋದು ಬೇಡ, ಬನ್ನಿ,
ನಿಮ್ಮನ್ನು ನಿಮ್ಮಮ್ಮನ ಮನೆಗೆ ಬಿಟ್ಟು ಹೋಗ್ತೀನಿ ಎಂದನು.
ಸುಲೋಚನಾ ಅವರು ಪ್ರತಿ ಬಾರಿ ಸಹನಾಗೆ ಏನಾದರೊಂದು ನೋವಾಗುವ ಹಾಗೆ ಮಾತನಾಡುತ್ತಿದ್ದದ್ದನ್ನು ನೋಡಿ ಈಗ ತಾನು ಇಲ್ಲದ ಸಮಯದಲ್ಲಿ ಏನಾದರೂ ಅವಳಿಗೆ ಅಂದುಬಿಟ್ಟರೆ ಎನ್ನುವ ಕಾಳಜಿಯಿಂದ ಅವಳನ್ನು ಅವಳ ತವರು ಮನೆಗೆ ಬಿಟ್ಟು ಹೋಗುವ ಯೋಚನೆ ಮಾಡಿದ್ದ ಆಕಾಶ್. ನಾನೊಬ್ಬಳೇ ಎಲ್ಲಿ ಇರ್ತೀನಿ, ನನ್ನ ಜೊತೆ ಮನೆಯವರೆಲ್ಲ ಇರುತ್ತಾರಲ್ಲ ಎಂದಳು. ಅದು ಹಾಗಲ್ಲ, ನೀವು ಮದುವೆಯಾದಾಗಿನಿಂದ ನಿಮ್ಮ ತವರಿಗೆ ಹೋಗಿಯೇ ಇಲ್ಲ. ನಿಮಗೂ ನಿಮ್ಮ ತವರಿಗೆ ಹೋಗುವ ಆಸೆ ಇರುತ್ತೆ ಅನ್ನೋದು ನನಗೆ ಗೊತ್ತು. ಅದಕ್ಕೆ ಈ ನೆಪದಲ್ಲಾದರೂ ನೀವು ನಿಮ್ಮ ಮನೆಯವರ ಜೊತೆ ಒಂದು ವಾರ ಇದ್ದ ಹಾಗೆ ಆಗುತ್ತೆ. ಅಮ್ಮನ ಹತ್ತಿರ ನಾನು ಆಲ್ರೆಡಿ ಇದರ ಬಗ್ಗೆ ಮಾತಾಡಿದ್ದೀನಿ, ಅವರು ಕೂಡ ಆಯಿತು ಅಂದಿದ್ದಾರೆ. ಈಗ ಸುಮ್ಮನೆ ನೀವು ನನ್ನ ಜೊತೆ ಬನ್ನಿ. ನಿಮಗೆ ಈಗಾಗಲೇ ಲೇಟ್ ಆಗಿದೆ ಅಲ್ವಾ, ಈಗ ನನ್ನನ್ನು ನಮ್ಮನೆಗೆ ಬಿಟ್ಟು ಹೋಗೋ ಅಷ್ಟರಲ್ಲಿ ಇನ್ನೂ ಲೇಟ್ ಆಗುತ್ತೆ. ಅದಕ್ಕೆ ನಾನು ಅಣ್ಣನಿಗೆ ಕಾಲ್ ಮಾಡ್ತೀನಿ, ಅವನು ಬಂದು ಕರ್ಕೊಂಡು ಹೋಗ್ತಾನೆ, ನೀವು ಹೋಗಿ. ಸುಮ್ಮನೆ ಅವರಿಗೆಲ್ಲ ಯಾಕೆ ತೊಂದರೆ ಕೊಡೋದು, ಒಂದು ಕೆಲಸ ಮಾಡಿ, ಹೇಗೂ ಇಶಿತಾ ನಿಮ್ಮ ಮನೆಯನ್ನು ಹಾಗೂ ನಿಮ್ಮ ಮನೆಯವರನ್ನು ನೋಡಬೇಕು ಅಂತಿದ್ಲು, ಅವಳಿಗೆ ಹೇಳ್ತೀನಿ ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಎಂದಾಗ ಸರಿ ಎಂದು ಒಪ್ಪಿಕೊಂಡಿದ್ದಳು ಸಹನಾ. ಹುಷಾರು ಎಂದು ಮೆಲ್ಲಗೆ ಹೇಳಿದವಳ ಮಾತಿಗೆ ಮುಗುಳು ನಕ್ಕು ಸರಿ ಎಂದು ತಲೆಯಾಡಿಸಿ ಹೋಗಿದ್ದ ಆಕಾಶ್. ಮುಂದುವರಿಯುವುದು. ಈ ಇಶಿತಾ ಯಾರು ಅನ್ನೋದು ಯಾರಿಗಾದರೂ ನೆನಪಾಯ್ತಾ?